ಮಂಗಳೂರನ್ನು ಸಂಪರ್ಕ ಕಲ್ಪಿಸುವಂಥ ರಾಷ್ಟ್ರೀಯ ಹೆದ್ದಾರಿ NH ಅಲ್ಲಿ ಧರೆ ಕುಸಿತ ಸಂಭವಿಸುವಂಥದ್ದು. ಸುಮಾರು 50 ಮೀಟರ್ಗೂ ಉದ್ದದ ಸ್ಟ್ರೆಚ್ಚಲ್ಲಿ ಮಣ್ಣು ನಿಂತಿರುವುದರ ಪರಿಣಾಮವಾಗಿ ಸಂಪರ್ಕ ರಸ್ತೆ ಸಂಪೂರ್ಣವಾಗಿ ಸಂಪರ್ಕ ಕಡಿದು ಹೋಗಿರುವಂಥದ್ದು. ನಮಸ್ತೆ ವೀಕ್ಷಕರೇ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಧಾರಾಕಾರ ಮಳೆ ಆಗ್ತಾ ಇದ್ದು, ನಿನ್ನೆ ರಾತ್ರಿ ಸುರಿದ ಮಳೆಯ ಪರಿಣಾಮವಾಗಿ ಪುತ್ತೂರಿನ ಪ್ರಮುಖ ರಾಷ್ಟ್ರೀಯ ಹೆದ್ದಾರಿ ಆಗಿರುವಂಥದ್ದು ಮೈಸೂರು ಏನು ಮಂಗಳೂರನ್ನು ಸಂಪರ್ಕ ಕಲ್ಪಿಸುವಂಥ ರಾಷ್ಟ್ರೀಯ ಹೆದ್ದಾರಿ NH ಅಲ್ಲಿ ತೆಂಕಿಲ ಎಂಬ ಪರಿಸರದಲ್ಲಿ ಧರೆ ಕುಸಿತ ಸಂಭವಿಸುವಂಥದ್ದು. ಅದರ ಪರಿಣಾಮವಾಗಿ ಸಂಪೂರ್ಣವಾಗಿ ರಾಷ್ಟ್ರೀಯ ಹೆದ್ದಾರಿ ಸಂಪರ್ಕವನ್ನು ಕಡಿದುಕೊಂಡಿರುವಂಥದ್ದು. ಸುಮಾರು 50 ಮೀಟರ್ಗೂ ಉದ್ದದ ಸ್ಟ್ರೆಚ್ಚಲ್ಲಿ ಮಣ್ಣು ನಿಂತಿರುವುದರ ಪರಿಣಾಮವಾಗಿ ಸಂಪರ್ಕ ರಸ್ತೆ ಸಂಪೂರ್ಣವಾಗಿ ಸಂಪರ್ಕ ಕಡಿದು ಹೋಗಿರುವಂಥದ್ದು. ಸೊ ಇದನ್ನು ಈಗ ತೆರವು ಕಾರ್ಯ ಬಹಳ ಭರದಿಂದ ಸಾಗ್ತಾ ಇದೆ. ತೆರವು ಕಾರ್ಯಗಳು ನಡೀತಾ ಇದೆ. ಹೇಗಿದೆ ಇಲ್ಲಿನ ವ್ಯವಸ್ಥೆ, ಇಲ್ಲಿನ ಪರಿಸ್ಥಿತಿ, ಬನ್ನಿ ನೋಡ್ಕೊಂಡು ಬರುವ. ಎಸ್, ನಾವಿವಾಗ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೇವೆ ಯಾವ ರೀತಿಯಾಗಿ JCBಗಳ ಮೂಲಕ ಏನು ತೆರವು ಕಾರ್ಯ ನಡೀತಾ ಇದೆ. ಅದರ ಜೊತೆಗೆ ಎಷ್ಟರ ಮಟ್ಟಿಗೆ ಧರೆ ಕುಸಿತ ಆಗಿದೆ ಅನ್ನೋದನ್ನು ನಾವಿವಾಗ ನೋಡ್ತಾ ಇದ್ದೇವೆ. ಅದರ ತೀವ್ರತೆ ಅದು ಬಹಳ ತೀವ್ರವಾಗಿರುವಂಥದ್ದು. ಯಾಕೆಂತ ಕೇಳಿದರೆ ಮಳೆ ಬಂದರೆ ಇನ್ನೂ ಹೆಚ್ಚಿನ ಧರೆ ಕುಸಿತ ಇಲ್ಲಿ ಸಂಭವಿಸುವಂಥ ಎಲ್ಲ ಲಕ್ಷಣಗಳು ಕೂಡ ಇಲ್ಲಿದೆ ಅಂತೇಳಿ ಸ್ಥಳೀಯರು ಮತ್ತು ಪ್ರತ್ಯಕ್ಷದರ್ಶಿಗಳು ಹೇಳ್ತಾರೆ. ಇದರ ಜೊತೆಗೆ ಇದೀಗಾಗಲೇ AC ಅವರು ಸ್ಥಳಕ್ಕೆ ಭೇಟಿ ನೀಡಿ ವೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿನ ವ್ಯವಸ್ಥೆ ಏನಾಗಿದೆ, ಇಲ್ಲಿ ಏನೇನಿದೆ, ಅದರ ಏನು ರಿಪೋರ್ಟ್ ಏನಿದೆ ಅದನ್ನು ತಿಳ್ಕೊಳ್ಳುವವರಿದ್ದಾರೆ. ಬನ್ನಿ, ನಾವು ಕೂಡ ಅವರನ್ನು ಮಾತನಾಡಿಸುವಂಥ ಪ್ರಯತ್ನವನ್ನು ಮಾಡೋಣ. ವೀಕ್ಷಕರೇ, ನಮ್ಮ ಜೊತೆಗೆ ಈಗ AC ಅವರಿದ್ದಾರೆ. ಎಸ್, AC ಅವರೇ, ಈಗ ನೀವು ಸ್ಥಳಕ್ಕೆ ಭೇಟಿ ನೀಡಿದ್ದೀರಿ. ಸೊ ಇಲ್ಲಿನ ಪರಿಸ್ಥಿತಿಯನ್ನು ನೋಡುವಾಗ ಏನು ಅನಿಸ್ತಾ ಇದೆ? ತಾಲೂಕಿನಲ್ಲೂ ಬೇರೆ ಬೇರೆ ಕಡೆಗಳಾಗಿದೆ. ಸೊ
ತಮಗೆ ಗೊತ್ತಿರೋ ಪ್ರಕಾರ ಈಗ ಒಂದು 3-4 ದಿವಸದಿಂದ ನಿರಂತರವಾಗಿ ವಾಡಿಕೆಗಿಂತ ಹೆಚ್ಚಿನ ಮಳೆ ಬರ್ತಾ ಇದೆ. ಅದರಿಂದ ಎಲ್ಲ ಕಡೆಗೆ ಎಲ್ಲಿ ಎಲ್ಲಿ ಸ್ವಲ್ಪ ಸಾಫ್ಟ್ ಮಣ್ಣು ಇತ್ತು, ಅದು ಸ್ವಲ್ಪ ಮಾಯಿಶ್ಚರ್ ಜಾಸ್ತಿಯಾಗಿ ಬೀಳ್ತಾ ಇದೆ. ಸೊ ಅದರಿಂದ ತಾವು ಹೇಳಿದ ಪ್ರಕಾರ ಈಗ ನಮ್ಮ ತಾಲೂಕು ಒಳಗೆ ಇಲ್ಲಿ ಒಂದು ಪದ್ನೂರದಲ್ಲಿ ಮತ್ತು ನಮ್ಮ ತೆನ್ಕಿಲ ರೋಡ್ದಲ್ಲಿ 34 ನೆಕ್ಲಾಡಿದಲ್ಲಿ ಮತ್ತು ಬಿಳಿಪಾಡಿದಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣಕ್ಕೆ ದರ ಕುಸಿತ ಆಗಿದೆ. ಸೊ ಅಲ್ಲಿ ಎಲ್ಲ ಕಡೆ ನಮ್ಮ ಸ್ಟಾಫ್ಸ್ಗಳು ಇದ್ದಾರೆ. ನಮ್ಮ ಪಂಚಾಯತ್ PDO ಇಂದ ಹಿಡಿದು VA, RI, ನಮ್ಮ ಇಂಜಿನಿಯರ್ಸು ಎಲ್ಲ ಕಡೆ ವಿಸಿಟ್ ಮಾಡಿದ್ದಾರೆ. ಸೊ ಇವತ್ತು ಬೆಳಿಗ್ಗೆ ಕೂಡ ಒಂದು ಸುಮಾರು 5:30 ಗಂಟೆಗೆ ನಮಗೆ ಫಸ್ಟ್ ಸುದ್ದಿ ಬಂದಿತ್ತು, ಅಲ್ಲಿ ರೋಡ್ ಬ್ಲಾಕ್ ಆಗಿದೆ ಅಂತ ಹೇಳಿಬಿಟ್ಟು. ಅದು ನಮ್ಮ ಬೈಪಾಸ್ ರೋಡ್, ಸೊ ತೆನ್ಕಿಲಾದಲ್ಲಿ.
ತೆಂಕಿಲದಲ್ಲಿ.
ಸೊ 6 ಗಂಟೆ ಒಳಗೆ ನಮ್ಮ ತಂಡ ಅಲ್ಲಿ ಭೇಟಿ ನೀಡಿದರು. ನಮ್ಮ ಕಮಿಷನರ್ ಅಲ್ಲಿ ಸ್ಥಳದಲ್ಲಿ ಪ್ರೆಸೆಂಟ್ ಇದ್ದರು, ಉಪಸ್ಥಿತರಿದ್ದರು. ಮತ್ತು ಅಲ್ಲಿ ಒಂದು JCB ಸಾಕಾಗೋದಿಲ್ಲ ಅಂತ ನಮಗೆ ಸ್ವಲ್ಪ ತಿಳಿದು ಬಂತು. ಆದ ನಂತರ ನಾವೇ ನ್ಯಾಷನಲ್ ಹೈವೇ ಅಥಾರಿಟಿಗೆ ಕಾಲ್ ಮಾಡಿ, NHPWDಗೆ ಕಾಲ್ ಮಾಡಿ, ಅವರು ಕೂಡ ಭಾಳ ಬೇಗ ಸ್ಪಂದಿಸಿದರು. ಸೊ ನಾವೇ I call them around 6:15, 7:15, ಒಂದು 7:15 ಒಳಗೆ ಅಲ್ಲಿ ನಾವೇ 4 JCB mobilise ಮಾಡಿ, ಒಂದು ಎಕ್ಸ್ಕವೇಟರ್ ಮೊಬಿಲೈಸ್ ಮಾಡಿ, ಈಗ ಅಲ್ಲಿ ಕೂಡ ದೊಡ್ಡ ಪ್ರಮಾಣಕ್ಕೆ ಆಗಿತ್ತು. ಈಗ ಆಲ್ಮೋಸ್ಟ್ ಕ್ಲಿಯರ್ ಆಗಿದೆ ನಾನೆಲ್ಲ ಹೋದಾಗ. ಸೊ ಈಗ ವಾಶ್ ಮಾಡಿ ರೋಡ್ ಅಪಾಯಕಾರಿ ಇದೆ ಅಂತ ಇಲ್ಲ ಇದೆ ಇಲ್ವೋ ಅಂತ ಖಚಿತಪಡಿಸ್ಕೊಂಡು ಮಾತ್ರ ನಾವೇ ಓಪನ್ ಮಾಡ್ತೀವಿ. ಯಾಕೆಂದರೆ ಅಲ್ಲಿ ಸಿಟಿ ಒಳಗಿಂದ ಒಂದು ಆಲ್ಟರ್ನೇಟ್ ರೂಟ್ ಇದೆ.
ಓಕೆ.
ಸೊ ಇದು ಮಳೆಗಾಲದಲ್ಲಿ ಜೀವನ ಉಳಿಸುವಂಥ ಕೆಲಸ ಪ್ರಮುಖ ಆಗಿರ್ತದೆ. So convenience cannot be taking precedence over safety. So ಆ ಪಾಲಿಸಿಯಿಂದ ನಾವು ಕೆಲಸ ಮಾಡ್ತೀವಿ. ಸೊ ಅಲ್ಲಿ ಕೂಡ ಆ ಗುಡ್ಡ ಈಗಾಗಲೇ ಕೂಡ ಕುಸಿತ ಆಗ್ತಾ ಇದೆ, ಸ್ವಲ್ಪ ನೀರು ಹರಿತಾ ಇದೆ. ಸೊ ಅದರಿಂದ ನಾವೇ ಈಗ ಪೊಲೀಸ್ ಅವರು ಕೂಡ ಬರ್ತಾರೆ ಅಲ್ಲಿ. ಪೊಲೀಸ್ ಅವರು ಮತ್ತು ಸ್ಥಳೀಯ ಸಂಸ್ಥೆ ಅವರು ಅಲ್ಲಿ ಬಂದು ಒಮ್ಮೆ ಪರಿಶೀಲನೆ ಮಾಡಿ, ಬೇಕಿದ್ರೆ ಅರ್ಧ ಒಂದು ಎಡಗಡೆ ಸ್ವಲ್ಪ ಇಲ್ಲ ಕೂಡ ಈಗಾಗಲೇ ಕೂಡ ಮಣ್ಣು ಜಾರಿತಾ ಇದೆ. ಸೊ ಅದು ನಾವೇ ಕ್ಲೋಸ್ ಮಾಡಿ ಒಂದು ಲೇನ್ ನಾವೇ ಓಪನ್ ಮಾಡ್ಬೋದು. But that will be done after thorough analysis.
ಇವತ್ತು ರಾಜ್ಯದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಏನು ಸಂಕಷ್ಟಗಳು ಉಂಟಾಗಿರುವಂಥದ್ದು. ಅದರ ಜೊತೆಗೆ ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ಪುತ್ತೂರು ತಾಲೂಕಿನಲ್ಲಿ ಪ್ರಧಾನ ಏನು ಸಂಪರ್ಕವನ್ನು ಕಲ್ಪಿಸುವಂಥ ರಸ್ತೆ ಅದು ಮೈಸೂರು ಮತ್ತು ಏನು ಬೆಂಗಳೂರಿನ ಸಂಪರ್ಕವನ್ನು ಈಗ ಒಂದೇ ರಸ್ತೆಯ ಮೂಲಕ ಮಂಗಳೂರು ಮತ್ತು ಬೆಂಗಳೂರಿಗೆ ಸಂಪರ್ಕ ಕಲ್ಪಿಸಲಿಕ್ಕೆ ಪರ್ಯಾಯವಾಗಿ ಈಗ ಶಿರಾಡಿ ಆಗಿರುವಂಥದ್ದು ಪುತ್ತೂರು ಮೂಲಕ ಹಾದು ಹೋಗುವಂಥ ರಸ್ತೆ. ಸೊ ಅದರಲ್ಲೂ ಕೂಡ ಈಗ ತೆಂಕಿಲದಲ್ಲಿ ಧರೆ ಕುಸಿತ ಅಂತ ಹೇಳೋದು.
ದಕ್ಷಿಣ ಕನ್ನಡ ಜಿಲ್ಲೆಗೆ ಇವತ್ತು 3 ರಸ್ತೆಗಳು ಪ್ರಮುಖವಾಗಿ, ಒಂದು ಶಿರಾಡಿ ಘಾಟ್, ಇನ್ನೊಂದು ಸಂಪಾಜೆ ಘಾಟ್, ಮತ್ತೊಂದು ಚಾರ್ಮಾಡಿ ಘಾಟ್ ಹೆದ್ದಾರಿಗಳಿದೆ. ಅದರಲ್ಲಿ ಇವತ್ತು ಮಾಣಿ ಮೈಸೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಮ್ಮ ಪುತ್ತೂರು ಬೈಪಾಸಲ್ಲಿ ಆ ತೆಂಕಿಲ ಎಂಬಲ್ಲಿ ಇವತ್ತು ಧರೆ ಕುಸಿದು ಅಲ್ಲಿ ಕೂಡ ಒಂದಷ್ಟು ರಸ್ತೆಗೆ ಇವತ್ತು ಮಣ್ಣು ಬಿದ್ದು ವಾಹನ ಓಡಾಟದಂಥ ಪರಿಸ್ಥಿತಿ ಬಂದಿದೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮತ್ತು ರಾಷ್ಟ್ರೀಯ ಹೆದ್ದಾರಿ NH ಇವತ್ತು ತಕ್ಷಣ ಆ ಮಣ್ಣು ತೆರವುಗೊಳಿಸುವಂಥ ಕೆಲಸ ಮಾಡಬೇಕು. ಅದರ ಜೊತೆಯಲ್ಲಿ ಎಲ್ಲೆಲ್ಲಿ ಅಪಾಯಕಾರಿ ಮರಗಳಿದೆಯೋ ಅದನ್ನು ತೆರವುಗೊಳಿಸುವಂಥ ಕೆಲಸ ಇವತ್ತು ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆ, ಅರಣ್ಯ ಇಲಾಖೆ ಮತ್ತು ಮೆಸ್ಕಾಂನವರು ಸೇರಿ ಮಾಡಿದರೆ ಖಂಡಿತ ದಕ್ಷಿಣ ಕನ್ನಡ ಜಿಲ್ಲೆಗೆ ಏನು ಇವತ್ತು ಒಂದೇ ಒಂದು ಪರ್ಯಾಯ ರಸ್ತೆ ಅಂದರೆ ಮಾಣಿ ಮೈಸೂರು ಬೆಂಗಳೂರು ಆ ಒಂದು ಸಂಪಾಜೆ ಘಾಟಲ್ಲಿ ಹೋಗುವಂಥ ರಸ್ತೆ ಇರುವಂಥದ್ದು. ಇವತ್ತು ಶಿರಾಡಿ ಘಾಟ್ ಬಂದಾಗಿದೆ, ಚಾರ್ಮಾಡಿ ಘಾಟ್ ಬಂದಾಗಿದೆ. ಈ ಒಂದೇ ಒಂದು ರಸ್ತೆಯನ್ನು ನಾವು ಇವತ್ತು ಉಳಿಸ್ಕೊಳ್ಬೇಕಿದ್ರೆ, ಬೆಂಗಳೂರಿಗೆ ಸಂಪರ್ಕ ಕಲ್ಪಿಸಬೇಕಿದ್ರೆ ಇವತ್ತು ನಮ್ಮ ಸ್ಥಳೀಯಾಡಳಿತ ಮತ್ತು ಸಂಬಂಧಪಟ್ಟಂಥ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮತ್ತು ರಾಷ್ಟ್ರೀಯ ಹೆದ್ದಾರಿ ಇದರ ಬಗ್ಗೆ ತಕ್ಷಣ ಕ್ರಮವನ್ನು ತಗೊಳ್ಬೇಕು. ಡೇ ಆ್ಯಂಡ್ ನೈಟ್ ಅವರ JCB ಹಿಟಾಚಿಗಳನ್ನು ರಸ್ತೆಯಲ್ಲೇ ಇಟ್ಟು ರಾತ್ರಿ ಹಗಲು ಈ ಒಂದು ವಾಚ್ ಮಾಡುವಂಥ ಕೆಲಸವನ್ನು ಕೂಡ ಮಾಡಬೇಕು. ವಾಹನ ಹೋಗಲಿಕ್ಕೆ ಅದನ್ನು ತೆರವುಗೊಳಿಸುವಂಥ ಕೆಲಸವನ್ನು ಕೂಡ ಮಾಡಬೇಕು.
ಎಸ್, ಧನ್ಯವಾದಗಳು ಸಂಜೀವ ಮಠಂದೂರು ಅವರೇ. ಎಸ್, ನಮ್ಮ ಜೊತೆಗೆ ಈಗ ಅರುಣ್ ಕುಮಾರ್ ಪುತ್ತಿಲ ಅವರಿದ್ದಾರೆ. ಎಸ್, ಅರುಣ್ ಕುಮಾರ್ ಪುತ್ತಿಲ ಅವರೇ, ಇದೀಗ ಪುತ್ತೂರು ತಾಲೂಕಿನಲ್ಲಿ ಅನೇಕ ಕಡೆಗಳಲ್ಲಿ ಸ್ಲೈಡಿಂಗ್ ಆಗಿರುವಂಥದ್ದು, ವಿಶೇಷವಾಗಿ ಇವತ್ತು ಗ್ರಾಮಾಂತರ ಪ್ರದೇಶಗಳಲ್ಲಿ ಸ್ಲೈಡಿಂಗ್ ಆಗುವಂಥದ್ದು ನಾವು ನೋಡ್ತಾ ಇದ್ದೇವೆ. ಅದೇ ರೀತಿ ಇವತ್ತು ಪ್ರಮುಖವಾಗಿ ಬೆಂಗಳೂರಿಗೆ ಸಂಪರ್ಕ ಕಲ್ಪಿಸಲಿಕ್ಕೆ ಮೂರು ಪ್ರಮುಖ ರಸ್ತೆಗಳು ದಕ್ಷಿಣ ಕನ್ನಡದವರಿಗೆ ಸಿಗುವಂಥದ್ದು, ಒಂದು ಚಾರ್ಮಾಡಿ, ಇನ್ನೊಂದು ಶಿರಾಡಿ, ಮತ್ತೊಂದು ಪುತ್ತೂರು ಮೂಲಕ ಹಾದು ಹೋಗುವಂಥ ಮೈಸೂರಿನ ರಸ್ತೆ. ಸೊ ಈಗ ಏನಾಗಿದೆ ಅಂತ ಹೇಳಿದರೆ ಶಿರಾಡಿ ರಸ್ತೆ ಸಂಪೂರ್ಣವಾಗಿ ಬಂದಾಗಿದೆ. ಸೊ ಅದರ ಜೊತೆಗೆ ಈಗ ಚಾರ್ಮಾಡಿ ಒಂದಿದೆ, ಪುತ್ತೂರಿನ ಮೂಲಕ ಒಂದು ರಸ್ತೆ ಇತ್ತು. ಈಗ ಪುತ್ತೂರಿನಲ್ಲಿ ಇದಾಗಿ NH highway ಏನು ಬಂದಾಗಿರುವಂಥದ್ದು. ಸೊ ಈ ಸಂದರ್ಭದಲ್ಲಿ ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ?
ವಿಪರೀತ ಮಳೆಯಿಂದಾಗಿ ಇವತ್ತು ಇಡೀ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಾದ್ಯಂತ ಭಾರೀ ತೊಂದರೆಗಳು ಆಗಿದೆ. ಇವತ್ತು ವಿಶೇಷವಾಗಿ ಬೆಂಗಳೂರಿಗೆ ಸಂಪರ್ಕ ಕಲ್ಪಿಸ್ತಕ್ಕಂಥ ರಸ್ತೆಗಳು ಕೂಡ ಮಣ್ಣು ಕುಸಿತದಿಂದಾಗಿ ಒಂದಷ್ಟು ಸಮಸ್ಯೆಗಳನ್ನು ಈ ಸಂದರ್ಭದಲ್ಲಿ ನಿರ್ಮಾಣ ಆಗಿದೆ. ಜಿಲ್ಲಾಡಳಿತ ಎಲ್ಲ ವ್ಯವಸ್ಥೆಗಳನ್ನು ಸರಿ ಮಾಡಿಸುವಂಥದ್ದು ಅವರ ಜವಾಬ್ದಾರಿ. ಈ ಹಿನ್ನೆಲೆಯಲ್ಲಿ ಸರ್ಕಾರ ತಕ್ಷಣ ಜಿಲ್ಲಾಡಳಿತದ ಮೇಲೆ ಒತ್ತಡ ತಂದು ಈ ಎಲ್ಲ ಕೆಲಸ ಕಾರ್ಯಗಳನ್ನು ನಿರ್ವಹಿಸಬೇಕು ಮತ್ತು ಆಗಿರತಕ್ಕಂಥ ಎಲ್ಲ ದುರಂತಗಳಿಗೆ ಒಂದಷ್ಟು ಯಾವ ರೀತಿ ಪರಿಹಾರವನ್ನು ಕೊಡ್ಬೋದು ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡಿ ಪರಿಹಾರವನ್ನು ಕೂಡ ಕೊಡಬೇಕು ಅನ್ನುವಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ನಾವು ಮಾಡ್ತೇವೆ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಇದಿಷ್ಟು ತೆಂಕಿಲದ ರಾಷ್ಟ್ರೀಯ ಹೆದ್ದಾರಿಯ ಪರಿಸ್ಥಿತಿ ಆಗಿತ್ತು. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ಕಹಳೆ ನ್ಯೂಸ್. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.